ಸರ್, ಈ ಸಿನಿಮಾ ವೆರಿ ಸ್ಪೆಷಲ್. ಎಲ್ಲ ದೊಡ್ಡ ತಾರಾ ಬಳಗಣ ಇರುವಂಥದ್ದು, ಎಲ್ಲರೂ ಕೂಡ ಸೀನಿಯರ್ ಆರ್ಟಿಸ್ಟ್ಗಳು ಅಂತಲೇ ಹೇಳ್ಬೋದು. ಈಗ ಈ ಮಾರುತ ಅಂತ ಬಂದಾಗ ನಮಗೆ ರವಿಚಂದ್ರನ್ ಸರ್ ಅವರು ವಿಶೇಷ ಪಾತ್ರದಲ್ಲಿ ಅವರೇ ಮೇಯ್ನ್ ಅನ್ನೋ ಥರ ಇದ್ದಾರೆ. ಅದ್ರ ಜೊತೆ ದುನಿಯಾ ವಿಜಯ್ ಸರ್ ಆ್ಯಂಡ್ ತಾರಮ್ಮ ಎಲ್ಲರೂ ಕೂಡ ದೊಡ್ಡ ತಾರಾಗಣ ಇರುವಂಥದ್ದು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್, ಇವರು ವಿಶೇಷ ನಮ್ಮ ರವಿಚಂದ್ರನ್ ಸರ್ ಪಾತ್ರ ನಮ್ಮನ್ನು ಹೇಗೆ ಕಾಡಬಹುದು ಅಂತ ಹೇಳಿ?
ನನಗೆ ಸಿನಿಮಾಗಿರೋ ಪವರು ಏನು ಅಂತ ನಾನು ನಿನ್ನೆ ಇದು ಹೋಗಿದೆ, ನಮ್ಮ ಕನ್ನಡ ದೀಕ್ಷಿತ್ ಪಿಕ್ಚರ್, ದೀಕ್ಷಿತ್ ರಶ್ಮಿಕಾ ಮಾಡಿರೋದು ಗರ್ಲ್ ಫ್ರೆಂಡ್ ಪಿಕ್ಚರ್ಗೆ ಹೋಗಿದ್ದೆ.
ಹ್ಮ್ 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 ಹ್ಮ್
ಸಿನಿಮಾಗಿರೋ ಪವರ್ ಏನಂದರೆ, ಇದೇ ರಶ್ಮಿಕಾ ಬೇರೆ ಫಿಲಮಲ್ಲಿ ಬೋಲ್ಡಾಗಿ ಮಾಡಿದ್ರು, ಇಲ್ಲಿ ತುಂಬ ಇನ್ನೋಸೆಂಟಾಗಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಂಬಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ತು ನನಗೆ. ಅವಾಗ ಏನು ಅನಿಸ್ತು ಅಂದರೆ, ಇವಾಗ ನೀವು ಹೇಳಿದ್ರಿ ಏನಕ್ಕೆ ಅದು ಹೇಳಿದ ಪಾಯಿಂಟ್ ಅಂದರೆ, ರವಿ ಸರ್ ಈ ಸಿನಿಮಾದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನನಗೆ ಒಂದು ಅನಿಸಿದ್ದೇನು ಅಂತ ಹೇಳಿದ್ರೆ, ಸ್ಟಾರ್ಟಿಂಗಲ್ಲಿ ಬಂದಾಗ ರವಿ ಸರ್ ಈ ಸಿನಿಮಾದಲ್ಲಿ ಒಂದು ಪಾತ್ರದಲ್ಲಿ ಬರ್ತಾರೆ ಗೆಸ್ಟ್ ಅಪಿಯರೆನ್ಸ್ಗೆ. ನನಗೂ ಅವ್ರಿಗೂ ಸಂಬಂಧ ಇರಲ್ಲ. ಆ ಸಂಬಂಧ ಇಲ್ಲದ ಪಾತ್ರದಲ್ಲಿ ಏನೋ ಒಂದು ಸಂಬಂಧ ಬಿಲ್ಡ್ ಮಾಡೋ ಒಂದು ಸೀನ್ ಅದು. ನಾನು ಯೋಚನೆ ಮಾಡ್ತಾಯಿದ್ದ ರೀತಿ ಏನು ಅಂತ ಹೇಳಿದ್ರೆ, ರವಿ ಸರ್ ಪಡ್ಡೆ ಹುಲಿಲಿ ನನ್ನ ತಂದೆ ಪಾತ್ರ ಮಾಡಿದ್ದಾರೆ. ಇಡೀ ಕರ್ನಾಟಕ ಸಿನಿಮಾ ನೋಡೋ ಮಂದಿ ಆಲ್ಮೋಸ್ಟ್ ಒಂದು 70% ಪಡ್ಡೆ ಹುಲಿ ನೋಡ್ಯಾರ.
ಹ್ಮ್ ಹ್ಮ್
ಹೆಂಗೆ ರವಿ ಸರ್ಗೂ ನನಗೂ ಸಂಬಂಧ ಇಲ್ಲ ಅಂತ ಈ ಸೀನ್ ಹೆಂಗೆ ವರ್ಕ್ ಆಗುತ್ತೆ?
ಹ್ಮ್
ಯಾಕಂದರೆ ಎಲ್ಲರಿಗೂ ಗೊತ್ತು ಪಡ್ಡೆ ಹುಲಿ ಫಸ್ಟ್ ಫಿಲಮಲ್ಲಿ ಫಾದರ್ ಮಾಡಿದ್ದು ಇವರು, ಈ ಸೀನ್ ಹೆಂಗೆ ಅಂತ.
ಹ್ಮ್
ಬಟ್ ಸಿನಿಮಾಗಿರೋ ಪವರ್ ಏನು ಅಂದರೆ, ನೀವು ಪ್ರೀವಿಯಸ್ ಸಿನಿಮಾದಲ್ಲಿ ಏನೇ ಮಾಡಿದ್ರು ಈ ಸಿನಿಮಾದಲ್ಲಿ ನೀವು ಪರ್ಫಾರ್ಮೆನ್ಸ್ ಕರೆಕ್ಟಾಗಿ ಮಾಡಿಬಿಟ್ರೆ, ನೀವು ನಂಬಿ ನಿಯತ್ತಾಗಿ ನಿಮ್ಮ ಕೆಲಸ ಮಾಡಿಬಿಟ್ರೆ ಅವ್ರ ಬಿಲಿಬಿಲಿಟಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ರವಿ ಸರ್ ಒಂದು ವಿಶೇಷ ಪಾತ್ರದಲ್ಲಿರ್ತಾರೆ.
ಹ್ಮ್
ನನ್ನ ನಿಶ್ವಿಕಾ ಒಂದು ಗೆಸ್ಟ್ ಅಪಿಯರೆನ್ಸ್ ಬರ್ತಾಳೆ ಅವಳು.
ಹ್ಮ್
ಸೊ ದುನಿಯಾ ವಿಜಯ್ ಸರ್ ಬರ್ತಾರೆ, ಒಂದು ಅಷ್ಟು ಸೀಕ್ವೆನ್ಸ್ ದುನಿಯಾ ವಿಜಯ್ ಸರ್ ಇದ್ದಾರೆ.
ಹ್ಮ್
So the magic of cinemas, see, ನಾನು ಹೇಳೋಕೆ ಏನಾಗುತ್ತೆ ಅಂದರೆ, 2.5 ಅವರ್ ಸಿನಿಮಾ ನಾನು ಹೇಳೋಕ್ಕಾಗಲ್ಲ, ಅದನ್ನು ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ.
ಹೌದು.
2 ಅವರ್ ಕೂತ್ಕೊಂಡು ಥಿಯೇಟ್ರಲ್ಲಿ ಒಂದು ಸೌಂಡ್ ಎಫೆಕ್ಟ್ಸಲ್ಲಿ ಒಂದು ಡಾರ್ಕ್ ಒಂದು ಅಟ್ಮಾಸ್ಫಿಯರಲ್ಲಿ ನೋಡಿದಾಗೇ ಒಂದು ಮಜಾ ಸಿಗುತ್ತೆ.
ಹ್ಮ್
ಖಂಡಿತವಾಗ್ಲೂ Marutha is gonna be entertaining cinema ಅಂತ ಹೇಳ್ತೀನಿ.
ಹ್ಮ್
ಈಗ ಮತ್ತೆ ಅದೇ ಲವ್ ಸ್ಟೋರಿ ಇದೆಲ್ಲ ಬಿಟ್ಟು ಒಂದು ಲವ್ ಹೇಳಿ ಗೋಳಾಡಿ ಜನಗೆ ಇದು ಮಾಡೋಕ್ಕೆ ಇಷ್ಟಪಡಲ್ಲ, ನೋವು ಕೊಡೋಕ್ಕೆ ಇಷ್ಟಪಡಲ್ಲ.
ಹ್ಮ್ ಹ್ಮ್
ಜನ ಆಲ್ರೆಡಿ ಬರೋದು ಥಿಯೇಟ್ರಿಗೆ 2 ಅವರ್ ಎಂಜಾಯ್ ಮಾಡೋಕು ಅಂತ.
ಹೌದೌದು.
ಎಂಜಾಯ್ ಮಾಡೋಂಥ ಸಿನಿಮಾ ಮಾರುತ, ಎಂಟರ್ಟೈನಿಂಗ್ ವೇಯಲ್ಲಿ ಎಂಜಾಯ್ ಮಾಡಿ ಕಳಿಸಿ ಒಂದು ಮೆಸೇಜ್ ಹೇಳೋಂಥ ಸಿನಿಮಾ ಮಾರುತ.
ಓಕೆ, ದುನಿಯಾ ವಿಜಯ್ ಸರ್ ಅವ್ರು ಹೇಗೆ, ಅವ್ರ ಪಾತ್ರ ನಮ್ಮನ್ನು ಹೇಗೆ ಕಾಡಬಹುದು, ಹೇಗಿರುತ್ತೆ ಅವ್ರ ಪಾತ್ರ ಅಂತ ಹೇಳಿ?
ದುನಿಯಾ ವಿಜಯ್ ಸರ್ ಬಗ್ಗೆ ನನಗೆ ನಿನ್ನ ನಾಪಕ ಇದೆ. ನಿನ್ನೆ ಮೊನ್ನೆ ಸಾಂಗ್ ಬಿಟ್ಟಾಗ ಬೃಂದ ಅವ್ರದ್ದು ನಂದು ದುನಿಯಾ ವಿಜಯ್ ಅವ್ರದ್ದು ಕೆಲವ್ರು ಕೇಳಿದ್ರು, ಅಲ್ಲ ಗುರು ದುನಿಯಾ ವಿಜಯ್ ಅವ್ರು ಭೀಮಾದಲ್ಲಿ ಫುಲ್ ಡಿಫ್ರೆಂಟ್ ಆಗಿದ್ದಾರಲ್ಲ, ಇದೇನು ಗುರು ಇದರಲ್ಲಿ ಈ ಥರ ಇದ್ದಾರಲ್ಲ ಗುರು ಅಂತ ಹೇಳಿದ್ರು.
ಹೌದು, ಭೀಮಾ ಸಲಗ ಬಳಿಕ ಇದೊಂಥರ ಬೇರೆ ರೀತಿಯಲ್ಲೇ ನಿಲ್ಲುತ್ತೆ ಅನ್ನೋದನ್ನು ಕೂಡ ನಾನು ಕೇಳ್ಪಟ್ಟಿದ್ದೀನಿ.
ಈ ಥರ
ಗಾಂಧಿನಗರದಲ್ಲೂ ಕೂಡ ಅದು ಚರ್ಚೆ ಇದೆ.
ಹಾಂ ಕೇಳಿದ್ ಯಾವ ಥರ ಅಂತ. ಇಲ್ಲ ಗುರು ಒಂಥರ different white and white costume ಹಾಕ್ಸ್ಕೊಟ್ಟಿದ್ದೀರಾ, stylish ಆಗಿ ಒಂದು ಫುಲ್ ಬಟ್ಟೆ ಆ ಥರ ಏನು ಹಾಕ್ಸ್ಬೇಕಾಯ್ತಲ್ಲ.
ಹ್ಮ್
ನಾನು ಹೇಳಿದೆ ಕ್ಯಾರೆಕ್ಟರ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು.
ಹ್ಮ್
ಅಲ್ಲ, ಅವರು ಎಂಥ ಇದು ಮಜಾ ಅಂದರೆ, ಈ ಕಡೆ ನೋಡಿದ್ರೆ ಲ್ಯಾಂಡ್ ಲಾರ್ಡಲ್ಲಿ ಬೇರೆ ಥರ ಕಾಣಿಸ್ತಾರೆ, ಇಲ್ಲಿ ಬೇರೆ ಥರ ಕಾಣಿಸ್ತಾರೆ.
ಹೌದು. ಹ್ಮ್
ಅದೇ ಮಜಾ ಅಲ್ವಾ? ಇವಾಗ ದುನಿಯಾ ವಿಜಯ್ ಅವ್ರನ್ನ ಇಷ್ಟಪಡ್ತೀವಿ, ಎರಡನೇ ಮಾತಿಲ್ಲ. ಯಾಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ನೋಡ್ಕೊಂಬಂದಿದ್ದು ನಟರು, ಆಮೇಲೆ ನಮ್ಮ ಸೀನಿಯರ್ ಕೂಡ, ಅದು ಬಿಟ್ಟು ಆಡಿಯನ್ಸ್ ಕೂಡ ಇಷ್ಟಪಡ್ತೀವಿ.
ಹ್ಮ್ ಹ್ಮ್
ಬಟ್ ಅದೇ ದುನಿಯಾ ವಿಜಯ್ ಸರ್ನ ಅದೇ ರೀತಿ ಎಲ್ಲ ಸಿನಿಮಾಗಳು ನೋಡಿದ್ರೆ ಏನು ಮಜಾ ಇರುತ್ತೆ. ಒಬ್ಬ ಕಲಾವಿದರಾಗಿ ಅವ್ರೇನೋ ಹೊಸದು ಕೊಡ್ತಾರೆ.
ಹ್ಮ್
ಸೊ ಮಾರುತದಲ್ಲಿ ಅವರೊಂದು ಟ್ರೈಲರ್ ಹೇಳ್ತಾರೆ ಪೊಲೀಸ್ ಅಂತ.
ಹ್ಮ್
ಸೊ ನಿಜವಾಗ್ಲೂ ಪೊಲೀಸಾ ಇಲ್ಲ ಕನ್ಫ್ಯೂಸ್ ಮಾಡೋಕೆ ಪೊಲೀಸ್ ಅಂತ ಅದೇನಂತ ನೀವು ನೋಡಿ.
ಹ್ಮ್
ಸೊ ಅವ್ರದ್ದು ಹಲವಾರು ಶೇಡ್ಸ್ ಇದೆ, ಅವ್ರಿಗೆ ನಾಲ್ಕೈದು ಥರ ಶೇಡ್ಸ್ ಇದೆ.
ಹ್ಮ್ ಹ್ಮ್
ಅದೇನು ಶೇಡ್ಸ್ ನಾನು ಹೆಚ್ಚಾಗಿ ಹೇಳೋಕೆ ಹೋಗಲ್ಲ, ಅದನ್ನು ನೀವು ಥಿಯೇಟರ್ ನೋಡಿದ್ರೆ ನಿಮ್ಗೆ ಖಂಡಿತ ಮಜಾ ಬರುತ್ತೆ.
ಸೂಪರ್.
ಜೊತೆಗೆ ಒಂದು ಕಾಂಬಿನೇಷನ್ ಇದೆಯಲ್ಲ, ನಾರಾಯಣ್ ಸರ್ ಒಂದು ರಿಕ್ವೆಸ್ಟ್ ಇದ್ದಿದ್ದೇನು ಅಂತ ಹೇಳಿದ್ರೆ, ನನಗೆ ಇವಾಗ ವಿಜಯ್ ಸರ್ ಜೊತೆ ಆ್ಯಕ್ಟ್ ಮಾಡೋಕ್ಕಂದ್ರೆ ವಿಜಯ್ ಸರ್ ಆಬ್ವಿಯಸ್ಲಿ ನನಗೆ ತುಂಬ ಹಳೆ ಪರಿಚಯ.
ಹ್ಮ್
ಸೊ ಒಂದು ಅಣ್ಣ ಥರ ಅವರು ಪರಿಚಯ ಇರೋರು, ಎರಡೇ ಮಾತಿಲ್ಲ.
ಹ್ಮ್
ನನಗೆ ಒಂದು ಭಯ ಏನು ಅಂತ ಹೇಳಿದ್ರೆ, ಇವಾಗ ಗೌರವ ಅನ್ನೋದು ಬೇರೆ ಖಂಡಿತ ಇರುತ್ತೆ, ಗೌರವ ಇದ್ದೇ ಇರುತ್ತೆ.
ಹ್ಮ್
ಬಟ್ ಕೊನೆ ಕೆಲಸ ಅಂತ ಬಂದಾಗ ಇವಾಗ ವಿರಾಟ್ ಕೊಹ್ಲಿ ಒಂದು ಕಡೆ, ಧೋನಿ ಒಂದು ಕಡೆ ಅಂತ ಹೇಳಿದ್ರೆ, ಮ್ಯಾಚ್ ಬಂದ ಎರಡೂ ವಿರಾಟ್ ಕೊಹ್ಲಿಗೆ ಧೋನಿ ಮೇಲೆ ಅಪಾರವಾದ ಗೌರವ ಇದ್ರೂ ಮ್ಯಾಚ್ ಬಂದಾಗ ಅವ್ನು ಆಡಲೇಬೇಕು, ಯಾಕಂದ್ರೆ ಇವೊಂದು ಮ್ಯಾಚ್ ಅದು.
ಹ್ಮ್ ಹೌದು. ಹ್ಮ್
ನನಗೆ ಸ್ಕ್ರೀನ್ ಅಂತ ಬಂದಾಗ ನನಗೇನು ಭಯ ಇದೆ ಅಂದರೆ, Vijay sir is super star.
ಹ್ಮ್
ಇವಾಗ ಹೆಂಗೆ ನಾನು ಇವಾಗ ಹಿಂಗೆ ಪರ್ಫಾರ್ಮ್ ಮಾಡೋದಂದ್ರೆ ಒಂದು ನನ್ನ ತಲೆಯಲ್ಲಿ ನನ್ನ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ನೋಡ್ತಾ ಇರುತ್ತೆ ಹೆಂಗೆ ಪರ್ಫಾರ್ಮ್ ಮಾಡಿದೆ ಏನು ಅಂತ.
ಹ್ಮ್
ಯಾಕಂದರೆ ನನಗೂ ಅವ್ರು ಬರೋ ಸೀಕ್ವೆನ್ಸಸ್ ತುಂಬ ಕಡೆ ನನಗೆ ಮಾತೇ ಇರಲ್ಲ.
ಹ್ಮ್
ನೀವು ನಂಬಲ್ಲ, ಸೆಕೆಂಡ್ ಹಾಫ್ ಎಷ್ಟೊಂದು ಕಡೆ ನನಗೆ ಮಾತೇ ಇಲ್ಲ.
ಹ್ಮ್
23 ನಿಮಿಷ ಸಿನಿಮಾದಲ್ಲಿ ಮಾತೇ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಪರ್ಫಾರ್ಮ್ ಮಾಡಲಿ? ಯಾಕಂದ್ರೆ ಇವ್ರ ಮಾತಿರುತ್ತೆ, ಇವರು ಆಲ್ರೆಡಿ ಸ್ಟಾರು, ಇವ್ರ ಒಂದು ಪ್ರೆಸೆನ್ಸ್ ಬೇರೆ ಇರುತ್ತೆ, ಆರಾ ಬೇರೆ ಇರುತ್ತೆ.
ಹೌದು.
ನಾನು ಹೆಂಗೆ ಪರ್ಫಾರ್ಮ್ ಮಾಡಲಿ, ನನ್ನ ತಲೆ ಅದು ಓಡ್ತಾ ಇರುತ್ತೆ. ಸೊ ನಾನು ಡೈರೆಕ್ಟರ್ ಒಂದ್ಸಲ ಕೇಳ್ಕೊಂಡೆ, ಸರ್ ಹೆಂಗೆ ಸರ್ ಇದು, ಇವಾಗ ನಾನು ಹೀರೋ ಆಗಿರ್ತೀನಿ ಸಿನಿಮಾದಲ್ಲಿ, ಇವಾಗ ಹೆಂಗೆ ವಿಜಯ್ ಸರ್ ಜೊತೆ ಹೆಂಗಿದೆ ಬ್ಯಾಲೆನ್ಸ್ ಹೆಂಗೆ ಮಾಡ್ತಾರೆ, ಹೆಂಗೆ ಕತೆ ಅಂತ ನಾನು ಒಂದ್ಸತಿ ಎಸ್ ನಾರಾಯಣ್ ಸರ್ ಕೇಳಿದೆ.
ಹ್ಮ್ ಹ್ಮ್
ಇಲ್ಲ ನೀವು ಯಾಕೆ ಇದನ್ನು ಕೇಳ್ತೀರಾ? ಇಲ್ಲ ಸರ್, ನಾನು ಏನಕ್ಕೆ ಕೇಳ್ತಾ ಇಲ್ಲ ಅಂದರೆ ಈ ರೀತಿ ಇದೆ ನನಗೆ ಅನಿಸುತ್ತೆ ಹಿಂಗೆ, ಅವ್ರು ದೊಡ್ಡ ಸ್ಟಾರ್ ಅವ್ರ ಜೊತೆ ಆ್ಯಕ್ಟ್ ಮಾಡೋಕು, ಆ್ಯಕ್ಟ್ ಕ್ಯಾಮ್ರಾ ರೋಲ್ ಅಂದಾಗ ನಾನು ನನ್ನ ಕೆಲಸ ಮಾಡಲೇಬೇಕಲ್ವಾ.
ಹ್ಮ್ ಹ್ಮ್
ಈಗ ದುನಿಯಾ ವಿಜಯ್ ಅವ್ರು ಬಂದು ಇವಾಗ ಸಿನಿಮಾದಲ್ಲಿ ಮಾಡಿದ್ದಾರೆ ಅಂತ ಹೇಳಿದಾಗ ಅದು ಸಿನಿಮಾಗೆ ಒಳ್ಳೇದಾಗಬೇಕು ಅಂದಾಗ ನಾನು ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ಒಳ್ಳೇದಾಗೋದು.
ಹ್ಮ್ ಹ್ಮ್
ಯಾರೋ ಸೀನಿಯರ್ ಇರ್ತಾರೆ, ಅವರಂದರೆ ಗೌರವ, ಅವ್ರ ಮುಂದೆ ಪರ್ಫಾರ್ಮ್ ಮಾಡೋಕ್ಕಾಗಲ್ಲ ಭಯ ಅಂತ ಹೇಳಿದ್ರೆ it doesn't work that way. When you say role, ನಿನ್ನ ಕೆಲಸ ಮಾಡೋಕ್ಕಷ್ಟೇ, ಎದುರುಗಡೆ ಯಾರಿಲ್ಲ. ನಂಗೆ ರವಿ ಸರ್ ಹೇಳಿದ ಮಾತು, ಪಡ್ಡೆಹುಲಿ ಮಾಡೋಕ್ಕೆ ನಿನ್ನ ಅದು ಅದು ಎಂದೂ ಮುಗಿಯದ, ನನ್ನ ಬಾಯಿಂದ ಎಂದೂ ಹೋಗದಿರೋ ಒಂದು ಮಾತು, ಅದು ಯಾವಾಗಲೂ ಹೇಳ್ತಾ ಇರ್ತೀನಿ.
ಹ್ಮ್ ಹ್ಮ್
ಈ ಸಿನಿಮಾಗೆ ನೀನು ಹೀರೋ ಕಣೋ, ನಾನು ಬಂದರೆ ನೀನು ಸಪೋರ್ಟ್ ಮಾಡೋಕ್ಕಂತ ರವಿ ಸರ್ ಒಂದು ಮಾತು ಹೇಳಿದ್ರು.
ಹ್ಮ್
ಸೊ ಏನಾಗುತ್ತೆ, ಎಂಥ ದೊಡ್ಡ ತಾರಾಂಗಣ, ಎಂಥ ದೊಡ್ಡ ಆರ್ಟಿಸ್ಟ್ ಬಂದ್ರೂ ಗೌರವ ಇದ್ದೇ ಇದ್ದಾಗ ಗೌರವ ಖಂಡಿತ ಇರುತ್ತೆ.
ಹ್ಮ್
ಬಟ್ ನಾವು ಆ್ಯಕ್ಟ್ ಮಾಡೋಕ್ಕಲ್ಲ, we need to act with them.
ಹ್ಮ್
ಆಮೇಲೆ ಅವ್ರ ಜೊತೆ ಆ್ಯಕ್ಟ್ ಮಾಡೋದು ನಾವು ಅನ್ಕೋತೀವಿ ನಾವು ಚೆನ್ನಾಗಿ ಮಾಡ್ತೀವಿ ಅಂತ. ಅಯ್ಯೋ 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 ಇವರೆಲ್ಲ ಮಾಡ್ತಾರೆ ಆ್ಯಕ್ಟಿಂಗ್ ಮೇಡಮ್, ನಾನು ನಿಜವಾಗ್ಲೂ ಹೇಳಿ ಎಕ್ಸಾಜರೇಟ್ ಮಾಡ್ತಾಯಿಲ್ಲ, ಸುಮ್ಮನೆ ಸೀನಿಯರ್ಸು ಬಿಲ್ಡಪ್ ಕೊಡಬೇಕು ಅಂತಲ್ಲ, ಬೇರೆ ಲೆವೆಲಲ್ಲಿ ಆ್ಯಕ್ಟ್ ಮಾಡ್ತಾರೆ.
ಹ್ಮ್
ನಮ್ಗೆ ಅನ್ಸುತ್ತೆ ನಾವು ಕರೆಕ್ಟಾಗಿದ್ದೀವಿ, ನಾವು ಮಾಡ್ತಾಯಿದ್ದೀವಿ ಎಲ್ಲ ಅಂತ.
ಹ್ಮ್ ಹ್ಮ್
But when we go with people who are very talented, Vijay sir ಆಗ್ಬೋದು, ಸಾಧು ಸರ್ ಆಗ್ಬೋದು.
The dedication ಅವ್ರದ್ದು.
ಹ್ಮ್
ಸಾಧು ಸರು ಏನು, ನಾನು ಸಾಧು ಸರು ನಾನು ಸುಮ್ಮನೆ ಡೈಲಾಗ್ ಹೇಳ್ತಾರೆ ಅಂದ್ಕೊಂಡಿದ್ದೆ ಇಷ್ಟು ವರ್ಷ. ನಾನು ಆಡಿಯನ್ಸಾಗಿ ನನಗೆ ಗೊತ್ತಿಲ್ಲ, ಆಡಿಯನ್ಸಾಗಿ ತಪ್ಪೇನು, ನಾನು ಒಬ್ಬ ಆಡಿಯನ್ಸ್, ನಾನು ಎಂಡ್ ಆಫ್ ಆಡಿಯನ್ಸ್.
ಹ್ಮ್ ಹೌದು.
ಏ ಸಾಧು ಸರ್ಗೆ ಏನಪ್ಪ ಸುಮ್ಮನೆ ಬಂದ ಕಾಮಿಡಿ ಮಾಡ್ತಾರೆ ಅಂದ್ಕೊಂಡಿದ್ದೆ. ಏನು ಅವರು ಪಂಚ್ ಮಾಡೋಕ್ಕಿದೆ, ಯಾಕಂದ್ರೆ ನನಗೆ ಸಾಧು ಸರ್ ಜೊತೆ ಹೈಯೆಸ್ಟ್ ಕಾಂಬಿನೇಷನ್ 45 ಡೇಸ್, ಒಂದು ಡೈಲಾಗ್ 5 ಸತಿ ಪ್ರಾಕ್ಟೀಸ್ ಮಾಡ್ಕೊಂಡು ಇದನ್ನು ಇಲ್ಲಿ ಪಂಚ್ ಮಾಡ್ತೀನಿ, ಇಲ್ಲಿ ಪಂಚ್ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದೊಂದು ಅವ್ರದ್ದು ಅಪ್ಪ ತುಂಬ ತುಂಬ ಕಲಿಯೋದಿದೆ. ಸೊ ಒಳ್ಳೆ ತಾರಾಂಗಣ.
ಆ್ಯಂಡ್ ತುಂಬಾ ಇಂಪ್ರೂವೈಸೇಷನ್ ಮಾಡ್ತಾರೆ ಇದ್ದಾಗ
ಮಾಡ್ತಾರೆ ಮಾಡ್ತಾರೆ, ಅದೊಂದು ಚೀಟಿಂಗ್ ಸರ್, ಅದು ಚೀಟಿಂಗ್. ಅದು
ಮಾಡ್ತಾ ಇರುವಾಗ ಇಂಪ್ರೊವೈಸೇಷನ್ ಮಾಡ್ತಾರೆ. ಆ್ಯಂಡ್ ಏನಾದರೂ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿರ್ತಾರಲ್ಲ, ನಾವು ಅದಕ್ಕೆ ರಿಯಾಕ್ಟ್ ಮಾಡಲೇಬೇಕು.
Okay.
So we have to be aware.
ಆಮೇಲೆ
ಹೇಗಿತ್ತು ಎಸ್ ನಾರಾಯಣ್ ಸರ್ ಜೊತೆ ನಿಮಗೆ ವರ್ಕ್ ಅನುಭವ? ಹೇಗಿರ್ತಾರೆ ಅವ್ರ ಸೆಟ್ಟಲ್ಲಿ? ಟೈಮ್ ತುಂಬ ಕಡಿಮೆ ಇದೆ ಅಂತ ಬಂದು ಬಂದೆಲ್ಲ ಗಂಟೆ ಬಾರಿಸ್ತಾ ಇದ್ದಾರೆ, ದಯವಿಟ್ಟು ಸ್ವಲ್ಪ ಸ್ವಲ್ಪ ಬೇಗ ಹೇಳಿ.
ಹೌದಾ? ತುಂಬಾನೇ ಎಲ್ಲರಿಗೂ ಗೊತ್ತಿದೆ ಅವ್ರು ತುಂಬಾನೇ ಶಿಸ್ತಿನ ಮನುಷ್ಯ. 6 ಗಂಟೆಗೆ ಶಾಟ್ ತೆಗಿಬೇಕು ಅಂತಂದ್ರೆ 6 ಗಂಟೆಗೆ ಶಾಟ್ ತೆಗಿಲೇಬೇಕು.
ಹ್ಮ್.
ಆ್ಯಂಡ್ ಅವ್ರ ಸೆಟ್ಟಲ್ಲಿ ಹೇಗಿರುತ್ತೆ ಅಂತಂದರೆ ಎಲ್ಲರೂ ತುಂಬಾ ಡಿಸಿಪ್ಲಿನ್ ಆಗಿ ಕೆಲಸ ಮಾಡ್ತಾರೆ.
ಹ್ಮ್.
I guess ಅದವರ ಗತ್ತು ಅಂತ ಹೇಳ್ತಿರೋ ಏನೂ ಗೊತ್ತಿಲ್ಲ, ಎಲ್ಲರೂ ಅದನ್ನು ಅರ್ಥ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್. ಹ್ಮ್.
ಆ್ಯಂಡ್ ನಮ್ಮ ಸೆಟ್ಟಲ್ಲಿ ಹಾಗೆ ಇತ್ತು, ಎಲ್ಲರೂ ತುಂಬಾ ಶಿಸ್ತಿಂದ 6 ಗಂಟೆಗೆ ಅಂತಂದರೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ವಿ ನಾವು.
ಹ್ಮ್.
ಆ್ಯಂಡ್ ನಮ್ಮ ಸೆಟ್ಟಲ್ಲಿ ಮಾನಿಟರ್ ಇರ್ತಾನೆ ಇರಲಿಲ್ಲ. ಈಗ ನಾನು ಯಾವಾಗ ಇಂಡಸ್ಟ್ರಿಯಲ್ಲಿ ಶುರು ಮಾಡಿದೆ ಅಲ್ಲ ಕೆಲಸನ, ಆ ಟೈಮಿಂದ monitor is very common.
ಹ್ಮ್. ಹ್ಮ್.
So I am used to it.
So
ಅಂದರೆ ನಾನೊಂದು ಶಾಟ್ ಆದ ತಕ್ಷಣ ನೋಡೋದು ಇದು ಓಕೆನಾ ಇಲ್ವಾ ಅಂತ.
ಹ್ಮ್. ಹ್ಮ್.
ಈ ಸಿನಿಮಾದಲ್ಲಿ ನಾವು ಏನೇನು ಮಾಡಿದ್ದೀವಲ್ಲ ಎಲ್ಲ ಎಸ್ ನಾರಾಯಣ್ ಸರ್ ಹೇಳ್ದಂಗೆ ಮಾಡಿರೋದಷ್ಟೇ.
ಸೂಪರ್.
ಅಂದರೆ ಅವ್ರು ಆ್ಯಂಡ್ is very particular, ಇಲ್ಲಿಡಬೇಕು ಅಂದರೆ ಇಲ್ಲೇ ಕೈ ಇಡಬೇಕು, ಇಲ್ಲಿ ಇಡಂಗಿಲ್ಲ ಆ್ಯಕ್ಚುಲಿ.
ಹಾಂ ಹಾಂ.
ಆ್ಯಂಡ್ ಅವ್ರು ಏನು ಹೇಳಿದಾರಲ್ಲ ಅದನ್ನೆಲ್ಲ ನಾವು ಅಚ್ಚುಕಟ್ಟಾಗಿ, ನಾನು ಶ್ರೇಯಸ್ ಅಂತಲ್ಲ, ಈವನ್ ನಮ್ಮ
ಹ್ಮ್.
ವಿಜಯ್ ಸರ್.
ಸ್ಯಾಂಡಲ್ವುಡ್ ಸಲಾಗ ದುನಿಯಾ ವಿಜಯ್ ಸರ್, ಎಸ್ ಇವರು ಕಾಮಿಡಿ ಕಿಂಗು ಸಾಧು ಕೋಕಿಲ ಸರ್, ಎಲ್ಲರೂ ಅವ್ರು ಹೇಳಿದಷ್ಟು ನಾವು ಮಾಡಿದ್ದೀವಿ ಸಿನಿಮಾದಲ್ಲಿ.
ಹ್ಮ್. ಎಲ್ಲರ.
And this was it S Narayan sir.
super.